ಔರಾದ ಬೋಂತಿ ತಾಂಡಾದಲ್ಲಿ ಇದೇ ತಿಂಗಳ 10ರಿಂದ 3 ದಿನಗಳ ಕಾಲ ಇಚ್ಛಾಪೂರ್ತಿ ಮಾತಾ ಜಗದಾಂಬ ದೇವಿಯ 26ನೇ ಜಾತ್ರಾ ಮಹೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಡೆಸಿದ ಶಾಸಕ ಪ್ರಭು ಚವ್ಹಾಣ. ಇಂದು ಔರಾದ ಶಾಸಕ ಪ್ರಭು ಚವ್ಹಾಣ ಅವರು ಪ್ರತಿ ವರ್ಷದಂತೆ ಸ್ವಂತ ಸ್ವಗ್ರಾಮವಾದ ಬೋಂತಿ ತಾಂಡಾದಲ್ಲಿ 3 ದಿನಗಳ ಕಾಲ ಅತಿ ವಿಜೃಂಭಣೆಯಿಂದ ಇಚ್ಛಾಪೂರ್ತಿ ಮಾತಾ ಜಗದಾಂಬ ದೇವಿಯ 26ನೇ ಜಾತ್ರಾ ಮಹೋತ್ಸವವನ್ನ ನಡೆಸುತ್ತಿರುವ ಈ ಜಾತ್ರಾ ಮಹೋತ್ಸವಕ್ಕೆ ಜಿಲ್ಲೆಯ ಎಲ್ಲಾ ಮಠಾಧೀಶರು ಅಲ್ಲದೆ ರಾಜ್ಯದ ವಿವಿಧ ಕಡೆಯಿಂದ ಕಲಾವಿದರು ಆಗಮಿಸಿದ್ದು, ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಹನುಮಂತ ಆಗಮಿಸಿ ಧಾರ್ಮಿಕ ಕಾರ್ಯಕ್ರಮವನ್ನ ನೆರವೇರಿಸಿದರು. ಇಚ್ಛಾಪೂರ್ತಿ ಮಾತಾ ಜಗದಾಂಬ ದೇವಿಯ ಧಾರ್ಮಿಕ ಕಾರ್ಯಕ್ರಮವನ್ನ ಭಕ್ತರು ನಮ್ಮ ರಾಜ್ಯದಿಂದ ಅಲ್ಲದೆ ಪಕ್ಕದ ಮಹಾರಾಷ್ಟ್ರ, ತೆಲಂಗಾಣದ ರಾಜ್ಯದಿಂದ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ತಮ್ಮ ಇಚ್ಛೆಯನ್ನ ಪೂರೈಸುವಂತೆ ದೇವಿಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕ ಪ್ರಭು ಚವ್ಹಾಣ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಲ್ಲದೆ ಬಿಗ್ ಬಾಸ್ ವಿನ್ನರ್ ಹನುಮಂತು ಅವರ ಹಾಡಿಗೆ ಹೆಜ್ಜೆ ಹಾಕಿ ಸಂತೋಷ ವ್ಯಕ್ತಪಡಿಸಿದರು.
ಹಲೋ, ಲಲಿತಾ ಮತ್ತು ತಂಡದಿಂದ ಲಮಾಣಿ ನೃತ್ಯ. ಸನ್ಮಾನ್ಯ ಶಾಸಕರು ಹೆಜ್ಜೆ ಹಾಕುವ ಮುಖಾಂತರ ಆ ಕಲಾವಿದರಿಗೆ ಹುರಿದುಂಬಿಸುತ್ತಿದ್ದಾರೆ. ಚಪ್ಪಾಳೆ ಒಂದಿಗೆ ದಯವಿಟ್ಟು ಅಭಿನಂದಿಸಬೇಕು. ಚಪ್ಪಾಳೆ. ಸನ್ಮಾನ್ಯ ಶಾಸಕರಾದಂಥ ಪ್ರಭು ಚವ್ಹಾಣ್ ಅವರು ಹೆಜ್ಜೆ ಹಾಕುವ ಮುಖಾಂತರ ಈ ಕಲೆಗೆ ಹುರಿದುಂಬಿಸಿದ್ದಾರೆ. ರಮೇಶ್ ಹೇಳಿ. ದಯವಿಟ್ಟು ನಮ್ಮ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರು ಸಚಿನ್ ಬಿರಾದರ್, ಸಂಜು ಮುಖ್ಯ, ರಾಜಪ್ಪ ಕುರ್ವೆ, ಪ್ರಕಾಶ್ ಜಿಲ್ಲಾರು ಎಲ್ಲರೂ ವೇದಿಕೆ ಕಡೆ ಬರಬೇಕು.
ಲಾಭವ ನೋಡಿ ವ್ಯಾಪಾರ ಮಾಡು, ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಲ್ಲ ಬೆಳತನ ಕೆಟ್ಟವ ಮಾಡು, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ಇರೋ ಜಾಣ ಶಿವ ಧ್ಯಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.